ವೀಕ್ಷಕರೇ, ತುಮಕೂರು ಜಿಲ್ಲಾಡಳಿತ ನಡೆಸುವ ದಸರಾ ಕಾರ್ಯಕ್ರಮದ ಜೊತೆಗೆ ಈ ಹಿಂದೆ 30 ವರ್ಷಕ್ಕೂ ಹೆಚ್ಚು ಕಾಲ ತುಮಕೂರಲ್ಲಿ ದಸರಾ ನಡೆಸಿಕೊಂಡು ಬಂದಿದ್ದ ದಸರಾ ಉತ್ಸವ ಸಮಿತಿ ಸದಸ್ಯರ ನಡುವೆ ಸರ್ಕಾರಿ ಕಾಲೇಜು ಮೈದಾನದಲ್ಲಿ ಜಾಗಕ್ಕಾಗಿ ತಿಕ್ಕಾಟ ನಡೆದು ಈ ವಿಚಾರ ಕೋರ್ಟ್ ಅಂಗಳಕ್ಕೂ ತಲುಪಿ ಇದೀಗ ನ್ಯಾಯಾಲಯ ಕೂಡ ಜಿಲ್ಲಾಡಳಿತ ನಡೆಸುವ ದಸರಾ ಆಚರಣೆಗೆ ಅವಕಾಶ ನೀಡಿದ್ದು, ತಾವು ನಡೆಸುವ ದಸರಾ ಕಾರ್ಯಕ್ರಮ ಕುರಿತು ಮಾಹಿತಿ ಹಂಚಿಕೊಳ್ಳಲು ಇಂದು ದಸರಾ ಸಮಿತಿ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಹಾಗಾದರೆ ಅವರು ಏನು ಹೇಳಿದರು ಅನ್ನೋದನ್ನು ನೀವೇ ನೋಡಿ.
ಜನರ ಮೇಲೆ ಉಸ್ತುವಾರಿ ಸಚಿವರು ಹೇಳ್ತಾವ್ರೆ, ಇದು ರಾಜಕೀಯ ದಸರಾ ಅಲ್ಲ, ಯಾರು ಬೇಕಾದರೂ ಭಾಗವಹಿಸ್ಬೋದು ಅಂತ ಪದೇ ಪದೇ ಸ್ಪಷ್ಟಪಡಿಸ್ತವ್ರೆ.
ಯಾರು ಯಾರು ಹೆಗ್ಲ ಮೇಲೆ? ಹೌದು.
ಬಟ್ ನೀವು ಹೇಳ್ತಿದ್ದೀರ ಇದು ರಾಜಕೀಯ ಉತ್ಸವ ಮಾಡೋಕೆ ಹೊರಟವ್ರೆ ಅಂತ.
ಅಲ್ಲ, ನೀವೇ ನಿನ್ನೆ ಮಾಧ್ಯಮಗಳಲ್ಲಿ, ನಿಮ್ಮ ಮಾಧ್ಯಮಗಳಲ್ಲೇ ಸುದ್ದಿ ಆಗಿದೆ. ಇದು ಏನೇನಾಗ್ತಾ ಇತ್ತು ಲೋಪದೋಷ ಅನ್ನೋದು. ಇದು ನನ್ನ ಆರೋಪನಲ್ಲ, ದಸರಾ ಸಮಿತಿಯ ಆರೋಪನೂ ಅಲ್ಲ, ಮಾಧ್ಯಮಗಳ ಆರೋಪ ಹಾಗೂ ಜನಾಭಿಪ್ರಾಯ.
ಸರ್, ನಾವ್ಯಾಕೆ ಆರೋಪ ಮಾಡಲಿ ಸರ್?
ಅಲ್ಲ, ನಿನ್ನೆ ಸಹ ಮಾಧ್ಯಮದಲ್ಲಿ ಸುದ್ದಿ ಆಗಿದೆ.
ಅಭಿಪ್ರಾಯಗಳು ನಾವು ಹೇಳೋದಷ್ಟೇ.
ಅಲ್ಲ, ಮಾಧ್ಯಮದಲ್ಲಿ ನಿನ್ನೆ ಸುದ್ದಿ ಆಗಿದೆ ನೋಡಿ.
ಎಲ್ಲ ನಮ್ಮ ಮತ್ತೆ ನಮ್ಮ ಹೆಗಲ ಮೇಲೆ ಇಡಬೇಡ್ರಿ.
ಇಡೀ ತುಮಕೂರಿನಲ್ಲಿ ಮಾಧ್ಯಮದಲ್ಲಿ ಸುದ್ದಿ ಆಗಿರುವಂಥದ್ದು, ಮುದ್ರಣ ಆಗಿರುವಂಥದ್ದು, ಆ ಸುದ್ದಿ, ಆ ವಿಚಾರ ಪ್ರಸ್ತಾಪ.
ಲೋಪದೋಷಗಳು ಹೇಳ್ತೀವಿ ನಾವು ಅಷ್ಟೇ.
ಮಾಧ್ಯಮದಲ್ಲಿ ಬಂದಿರೋ ಮಾಹಿತಿ ಸ್ಥಳೀಯ ಶಾಸಕರು ಈ ಅಲ್ಲಲ್ಲ, ಮಾಧ್ಯಮದ
ಮಾಧ್ಯಮದ ವಿಚಾರ ಬಿಡಿ ಸರ್. ಈಗ ಇಲ್ಲ, ಕೇಳಿ ಕೇಳಿ ಲಕ್ಷ್ಮೀಕಾಂತ್ ಅವರೇ, ಉಸ್ತುವಾರಿ ಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ, ಎಲ್ಲರನ್ನೂ ಒಗ್ಗೂಡಿಸಿ ಸಾಮರಸ್ಯದಿಂದ ಮಾಡಿ.
ಸರ್, ಉಸ್ತುವಾರಿ ಮಂತ್ರಿಗಳ ಪ್ರಶ್ನೆ ಅಲ್ಲ, ನಾವು ಅವ್ರು ಕೌಂಟರ್ ಮಾಡ್ತಾ ಇಲ್ಲ. ಈ ಕ್ಷೇತ್ರದ MLAಯನ್ನ ಬಿಟ್ಟು ಮಾಡ್ತಿರೋದಂತೂ ನಮ್ಮ ಅಹವಾಲು. ನಾವು ಈ ಕ್ಷೇತ್ರದ MLAಗೆ ಶಕ್ತಿ ತುಂಬಿದ್ದೀವಿ, ನಮ್ಮ ರೆಪ್ರೆಸೆಂಟೇಟಿವ್ ಅವರು. ಈ ಕ್ಷೇತ್ರದಲ್ಲಿ ನೀವು ದಸರಾ ಸಮಿತಿಯ ಲೋಕಲ್ ಪ್ರೋಟೋಕಾಲ್ ಏನು ಸರ್ಕಾರಿ ಕಾರ್ಯಕ್ರಮಗಳಿದೆ.
ಯಾರು ದಸರಾ ಸಮಿತಿಯ ನಿಮ್ಮ ರೆಪ್ರೆಸೆಂಟೇಟಿವ್ನ? ಅಲ್ಲಲ್ಲ, MLA ನಿಮ್ಮ ರೆಪ್ರೆಸೆಂಟೇಟಿವ್ನ ಸರ್?
ಹೌದೌದು, ನಮ್ಮ ಜನರ ರೆಪ್ರೆಸೆಂಟ್, ನಮ್ಮ ಅಂದ್ರೆ ಎಲ್ಲರ ಜನರದು, ನೀವು ಪೋಲರೈಸ್ ಮಾಡಬೇಡಿ ಅದನ್ನ.
ನೀವು ಮತ್ತು ಹಾಗೆ ಹೇಳಿ, ನಾವೇನು ಮಾಡ್ತಿಲ್ಲ, ನಿಮ್ಮ ಮಾತಂಗಿದೆ.
ಇಲ್ಲ ಇಲ್ಲ ಅಲ್ಲ, ನಮ್ಮ ಕ್ಷೇತ್ರದ ನಮ್ಮ ಪ್ರತಿನಿಧಿಯವರು, ಅವರನ್ನ ತಾವು ಬಿಟ್ಟು ಕಾರ್ಯಕ್ರಮ ಮಾಡ್ತಿರೋದು ಎಷ್ಟು ಸರಿ? ಇದು ಎಲ್ಲರನ್ನೂ ಸೇರಿಸ್ಕೊಂಡು ಮಾಡ್ತಿದೀವಿ ಅಂತಂದ್ರೆ ನಾವು ಒಬ್ಬರಿಗೆ ಶಕ್ತಿ ತುಂಬಿದೀವಿ. ನಮ್ಮ ತುಮಕೂರು ನಗರದ ಜನತೆ ನಮ್ಮ ಶಾಸಕರನ್ನ ಆರಿಸಿ ನಮ್ಮ ಭಾವನೆಗಳನ್ನ ಅವ್ರ ರೂಪದಲ್ಲಿ ನೋಡ್ತಾ ಇದ್ದೀವಿ.
ಲಕ್ಷ್ಮೀಕಾಂತ್ ಅವರೇ, ನಿಮಗೆ ಕೇಳಿದ ಪ್ರಶ್ನೆ ನಾವು ಉಸ್ತುವಾರಿ ಮಂತ್ರಿಗಳು ಕೇಳಿದ್ವಿ, ನಾವು ಯಾವ ಪಕ್ಷದವರು ಅಲ್ಲ.
ಅಲ್ಲ, ನಾನು ಮುಗಿಸ್ಬಿಟ್ಟು ಇದು ಈ ಕಾರ್ಯಕ್ರಮ ಎಷ್ಟು ಸರಿ ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ಜಿಲ್ಲಾಡಳಿತ ದಸರಾ ಮಾಡ್ತಿರೋದು ನಮ್ಗೆ ಏನೂ ಅಭ್ಯಂತರ ಇಲ್ಲ. We don't have any objection, nothing to do with that.
ಕೋರ್ಟ್ಗೆ ಯಾಕೆ ಹೋದ್ರಿ ಮತ್ತೆ?
ನಮ್ಗೆ ಜಾಗ ಕೊಡಿ ಅಂತ ಕೇಳಿದ್ವಿ, ಕೋರ್ಟಲ್ಲಿ ನಿರ್ಣಯ ಆಗಲಿ ಅಂತ ಕೇಳಿದ್ವಿ ಅಷ್ಟೇ. ಈ ಕೋರ್ಟ್ ಹೇಳಿದೆ, ಕೋರ್ಟ್ ಏನು ಆರ್ಡರ್ಸ್ ಇದೆ ಅದಕ್ಕೆ ನಾವು ತಲೆಬಾಗಿ ನಡೀತಾ ಇದೀವಲ್ಲ.
ಬಾಗ್ಲೇಬೇಕು ಬಿಡಿ, ಅದು ಸೆಕೆಂಡ್ರಿ.
ಹೌದೌದು, ಅದು
ಕೋರ್ಟನ್ನು ಯಾರು ವೈಲೇಟ್ ಮಾಡೋಕ್ಕಾಗ
ನಾವು ಅದು ಮಾಡೋದು ಇಲ್ಲ. ಅದು ನಾವು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ಕಾನೂನು ಬಿಟ್ಟು ಕಾನೂನು ವಿರೋಧವಾಗಿ ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಪ್ರಶ್ನೆ, ನನ್ನ not as a Dasara ಸಮಿತಿ, ಸಾಮಾನ್ಯ ಜನರ ಅಭಿಪ್ರಾಯ ಏನಿದೆ, ಲೋಕಲ್ MLA ಬಿಟ್ಟು ಮಾಡುವಂಥದ್ದು ಎಷ್ಟು ಸರಿ, ಇಷ್ಟೇ ನಮ್ದು ಪ್ರಶ್ನೆ.
ಬಿಟ್ಟಿದ್ದಾರೆ ಅವರು.
ಬರ್ತಾ ಇದೆಯಲ್ಲ,
ಫೋಟೋದಲ್ಲಿ ಬಿಟ್ಟಿದ್ದಾರೆ, ಸಮಿತಿ ಒಳಗೆ ಏನಾದರೂ ಬಿಟ್ಟಿದ್ದಾರೆ?
ಅಲ್ಲ, ಗೊತ್ತಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಏನು ಸುದ್ದಿ ಆಗ್ತೈತೆ ಅಷ್ಟು ಬಗ್ಗೆ ಮಾತನಾಡ್ತಾ ಇದೀವಿ. ಉಳಿದಿದ್ದು ಅವ್ರ ಇನ್ವಿಟೇಷನ್ಸ್ ನಮ್ಗೆ ಗೊತ್ತಿಲ್ಲ, ತಲುಪಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋ ಪ್ರಯತ್ನ ಮಾಡ್ತಿಲ್ಲ.
ನಮಗೆ
ಮತ್ತೆ ಜಿಲ್ಲಾ ಮಂತ್ರಿಗಳು ಏನು ಹೇಳಿದ್ದಾರೆ ಅನ್ನೋದಕ್ಕಿಂತಲೂ ಕೂಡ ಜಿಲ್ಲಾಡಳಿತದ ಜವಾಬ್ದಾರಿ ನಾವು ನೆನಪು ಮಾಡ್ತಾ ಇದೀವಿ ಹೊರತು, ಜಿಲ್ಲಾಡಳಿತ ಇದ್ರದ್ದು ಹೊಣೆಗಾರಿಕೆ ಹೊರಬೇಕಂತ ಹೇಳ್ತಾ ಇದೀವಿ ಹೊರತು, ನಾವು ಯಾವ ರಾಜಕಾರಣಿಗಳನ್ನು
ಕಾಂಟ್ರವರ್ಸಿ ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲಲ್ಲ, ಜಿಲ್ಲಾಡಳಿತಕ್ಕೂ ಜಿಲ್ಲಾ ಮಂತ್ರಿಗೂ ಕೋರ್ಡಿನೇಷನ್ ಇಲ್ಲ
ಜನಪ್ರತಿನಿಧಿಗಳನ್ನು ಇಲ್ಲಿ ಉಲ್ಲೇಖ ಮಾಡ್ತಿಲ್ಲ. ಇದ್ರದ್ದು ಲೋಪ ಎಲ್ಲವೂ ಕೂಡ ಜಿಲ್ಲಾಡಳಿತನೇ ಹೊಣೆಗಾರಿಕೆ ಹೊರಬೇಕು.
ಸರ್. ಜಿಲ್ಲಾಡಳಿತಕ್ಕೂ ಜಿಲ್ಲಾ ಮಂತ್ರಿ ಕೋರ್ಡಿನೇಷನ್ ಇಲ್ಲ.
ಅದು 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 ನೀವು ಅವ್ರಿಗೆ ಸಂಬಂಧಪಟ್ಟವ್ರು ಕೇಳಬೇಕು.
ಅಲ್ಲ, ನೀವು ಅಲ್ಲಲ್ಲ, ನಿಮ್ಮ ಭಾಷೆನಲ್ಲಿ ಆಗಿದೆ, ನೀವು ಹೇಳೋ ಅರ್ಥದ ಹಂಗಿದೆ ಅರ್ಥ.
ಅಲ್ಲ, ನೀವು ಸಂಬಂಧಪಟ್ಟವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಮ ಆರೋಪ ಹಂಗೆ.
ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಇದು ಏನು ಮಾಧ್ಯಮದಲ್ಲಿ ಬಂದಿದೆ ಅದನ್ನ ನಾವು ಉಲ್ಲೇಖ ಮಾಡಿದ್ದೀವಿ. ಉಳಿದಿದ್ದೆಲ್ಲವೂ ಕೂಡ ಸಂಬಂಧಪಟ್ಟವ್ರನ್ನ ಕೇಳ್ಕೊಳ್ಳಿ.
ಇವರು ಇಷ್ಟು ಹೇಳಿದ ಮೇಲೆ ಇನ್ನು ಸಮಿತಿಯ ಮಹಿಳಾ ಸದಸ್ಯರು ಕೂಡ 9 ದಿನಗಳ ಕಾಲ ದಸರಾ ವೇಳೆ ಏನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಅನ್ನೋದನ್ನು ತಿಳಿಸಿದ್ದಾರೆ. ಅವರು ಕೂಡ ಏನು ಹೇಳಿದ್ದಾರೆ ಅನ್ನೋದನ್ನು ನೀವೇ ಒಮ್ಮೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ ಕುಮಾರ್, ತುಮಕೂರು ದಸರಾ ಸಮಿತಿ ಅಂದರೆ 35ನೇ ವರ್ಷದ ದಸರಾ ಸಮಿತಿಯ ಪೂರ್ಣಾವಧಿ ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇದೇ ಬರುವ 22/9/2025ರಂದು ತುಮಕೂರು ದಸರಾ ಸಮಿತಿ ವತಿಯಿಂದ ಗಣಪತಿ ಹೋಮದೊಂದಿಗೆ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇವೆ. ಅವತ್ತು ದುರ್ಗಾ ಪೂಜೆ ಮತ್ತು ಭೂಮಿ ಪೂಜೆ ಕೂಡ ನೆರವೇರ್ತಾ ಇದೆ. ಧ್ವಜ ಪೂಜೆ ಕೂಡ ಇವತ್ತು ಕಾರ್ಯಕ್ರಮ ನೆರವೇರಿದೆ, ಧ್ವಜ ಪೂಜೆದು. ಹೀಗೆ ಅಂದಿನ ಕಾರ್ಯಕ್ರಮ ಕ್ಷಾತ್ರತೇಜ ರಾಷ್ಟ್ರಭಕ್ತರ ಗೀತರೂಪಕದೊಂದಿಗೆ ಬೊಂಬೆಗಳ ಪಾದವಿನ್ಯಾಸ ನೃತ್ಯ ಮತ್ತು ಸಂಪೂರ್ಣ ರಾಮಾಯಣ ನೃತ್ಯ ರೂಪಕ ನಡೀತಾ ಇದೆ. ಹಾಗೆ 23ನೇ ತಾರೀಕು ಭಜನಾ ಸ್ಪರ್ಧೆ ವಿವಿಧ ಅಂದರೆ ತುಮಕೂರು ಜಿಲ್ಲೆಯ ವಿವಿಧ ತಾಲೂಕಿನಿಂದ ಭಜನಾ ಸ್ಪರ್ಧೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲ ಮಾತೆಯರು, ಪುರುಷರು, ಮಕ್ಕಳು ಕೂಡ ಆ ಒಂದು ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಂದು ಸಂಜೆ 6 ಗಂಟೆಗೆ ದಸರಾ ಉದ್ಘಾಟನೆ ಇದೆ. ತಾವೆಲ್ಲರೂ ತುಮಕೂರಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ. ದಸರಾ ಸಮಿತಿಯ ಕಾರ್ಯಕರ್ತೆಯಾಗಿ 24/9/2025ರಂದು ಬೆಂಕಿ ರಹಿತ ಅಡಿಗೆ ಸ್ಪರ್ಧೆ ಹಾಗೂ ರಂಗಗೀತೆಗಳ ಸ್ಪರ್ಧೆ ಇದೆ. ಎಲ್ಲ ಮಹಿಳೆಯರು ಬಂದು ಭಾಗವಹಿಸಿ ಬಹುಮಾನವನ್ನು ಗೆಲ್ಲಬೇಕೆಂದು ವಿನಂತಿಸುತ್ತೇನೆ.
ನಮಸ್ತೆ, ನನ್ನ ಹೆಸರು ಓಂಕಾರೇಶ್ವರಿ. 25ನೇ ತಾರೀಕು ಜನಪದ ಗೀತೆಗಳ ಸ್ಪರ್ಧೆ ಮತ್ತು ಜಾನಪದ ನೃತ್ಯ ವೈಭವ ಸಾಗರ್ ಮತ್ತು ತಂಡದಿಂದ ನಡೀತಾ ಇದೆ. ಹಾಗೆ 6 ಗಂಟೆಗೆ ದೇವಿಗೆ ಕುಂಕುಮಾರ್ಚನೆ ಸಹ ನಡೀತಾ ಇದೆ. ಎಲ್ಲ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ತೆ, ನಾನು ತೋಂಟದಾರ್ಯ. ಯೋಗದ ಸಂಪೂರ್ಣ ಜವಾಬ್ದಾರಿ ನಂದು ದಸರಾದಲ್ಲಿ. ವಿಶೇಷವಾಗಿ ಭಾರತ ಅಂತಂದರೆ ಯೋಗ, ರಥ ಅಂದರೆ ರಮಿಸುವುದು ಅಂತೇಳಿ ಭಾರತದ ಹೆಸರೇ ಆ ರೀತಿ ಇದೆ. ಮತ್ತು ವಿಶೇಷವಾಗಿ ಮಲ್ಲಕಂಬ ಯೋಗ ಬಹುಶಃ ನಶಿಸಿ ಹೋಗಿತ್ತು. ಇದನ್ನು ಪುನರುತ್ಥಾನ ಮಾಡಿ ಈಗ ಕಳೆದ ಸುಮಾರು 30 ವರ್ಷಗಳಿಂದ ಅದನ್ನು ಮತ್ತೆ ಪುನರುತ್ಥಾನ ಮಾಡಿ ಬೆಂಗಳೂರಿನ ವಿವೇಕಾನಂದ ಕೇಂದ್ರ ವಿದ್ಯಾಲಯದವರು ಯೋಗದ ಮಲ್ಲಕಂಬವನ್ನು ವಿಶೇಷವಾಗಿ ತುಮಕೂರಿನಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಬಹುಶಃ ಕಳೆದ ವರ್ಷದಿಂದ ನಾವು ಆ ಮಲ್ಲಕಂಬದ ವಿವಿಧತೆಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಇನ್ನೂ ಅದ್ಭುತವಾಗಿ 40 ಜನರ ತಂಡ ಬೆಂಗಳೂರಿನಿಂದ ಬಂದು ಮಲ್ಲಕಂಬ ಯೋಗವನ್ನು ಪ್ರದರ್ಶನ ಮಾಡ್ತಾ ಇದೆ. ಒಂದು ಕಂಬದ ರೀತಿಯಲ್ಲಿ ಮತ್ತು ಹಗ್ಗಗಳನ್ನು ಕಟ್ಕೊಂಡು ಮತ್ತು ವೇದಿಕೆಯಲ್ಲಿ ಒಂದೇ ಏಕಕಂಬದಲ್ಲಿ ಕೂಡ ಆ ಮಲ್ಲಕಂಬದ ವೈವಿಧ್ಯಮತೆಯನ್ನು ಕೇವಲ 2 ವರ್ಷದಿಂದ 60 ವರ್ಷದವರೆಗೂ ಕೂಡ ಆ ಯೋಗವನ್ನು ಪ್ರದರ್ಶನ ನೀಡಲಿದ್ದಾರೆ.
27/9/2025 ಯೋಗ ದಸರಾ ಮತ್ತು ಯೋಗ ನೃತ್ಯ ವೈಭವ ಪ್ರದರ್ಶನ ಇದೆ. ಚಿಕ್ಕವರಿಂದ ಇದ್ದು ದೊಡ್ಡವರವರೆಗೂ ಯೋಗ ನೃತ್ಯ ಪ್ರದರ್ಶನ ನೀಡಲಿದ್ದಾರೆ. ಅದನ್ನು ನಿಮ್ಮ ಕಣ್ತುಂಬ ನೋಡಿ ಆನಂದಿಸಿ ಪ್ರೋತ್ಸಾಹಿಸಬೇಕಾಗಿ ಸಾರ್ವಜನಿಕರಲ್ಲಿ ವಿನಂತಿ.
ನನ್ನ ಹೆಸರು ಶ್ರುತಿ ಅಂತ, ತುಮಕೂರು ದಸರಾ ಸಮಿತಿನಲ್ಲಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. 28ನೇ ತಾರೀಕು ಇದೇ ತಿಂಗಳು ವೃತ್ತಿಪರ ವೈವಿಧ್ಯಮಯ ಸಾಂಸ್ಕೃತಿಕ ನೃತ್ಯ ಸ್ಪರ್ಧೆ ಇದೆ. ಈ ಒಂದು ವಿಭಾಗದಲ್ಲಿ ಪ್ರಥಮ ಬಹುಮಾನವಾಗಿ 20,000, ದ್ವಿತೀಯ ಬಹುಮಾನವಾಗಿ 15,000 ಹಾಗೂ ತೃತೀಯ ಬಹುಮಾನವಾಗಿ 10,000ಗಳು ಪಾರಿತೋಷಕದೊಂದಿಗೆ ಈ ಒಂದು ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸ್ಕೋತಾ ಇದ್ದೀನಿ. ಅದೇ ರೀತಿ 29ನೇ ತಾರೀಕು ಶಾಲಾ ಕಾಲೇಜು ವಿಭಾಗದ ಮಕ್ಕಳಿಗೂ ಸಹ ಪಾರಿತೋಷಕದೊಂದಿಗೆ ನಗದು ಬಹುಮಾನ ಇರುತ್ತೆ. ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ತುಮಕೂರು ದಸರಾ ಸಮಿತಿಯ ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನಮಸ್ತೆ, ನನ್ನ ಹೆಸರು ಸ್ನೇಕ್ ದೀಪು ಅಂತ. ನಾನು ದಸರಾ ಸಮಿತಿಯ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 30ನೇ ತಾರೀಕು ತಾಯಿ ಭಾರತಿ ಕನ್ನಡದಾರತಿ ಕವಿಗೋಷ್ಠಿನ ಏರ್ಪಡಿಸ್ತಿದ್ದೀವಿ ಜಿಲ್ಲಾ kannada ಸಾಹಿತ್ಯ ಪರಿಷತ್ತು ತುಮಕೂರು ಇವರ ನೇತೃತ್ವದಲ್ಲಿ. ಸೊ ಬನ್ನಿ, ಭಾಗವಹಿಸಿ. ಹಾಗೆಯೇ ರಾಷ್ಟ್ರದೇವೋಭವ ದೇಶಭಕ್ತಿ ಗೀತೆಗಳ ಗೀತ ಸಂಭ್ರಮವನ್ನು ಏರ್ಪಡಿಸಿದ್ದೀವಿ ಶಿವಮೊಗ್ಗ ಕಲಾ ತಂಡದಿಂದ. ಸೊ ನೀವು ಬಂದು ಇದರಲ್ಲಿ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಪರಮೇಶ್ ಅಂತ. ತುಮಕೂರು ದಸರಾ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ರಂಗವಲ್ಲಿ ಸ್ಪರ್ಧೆಯನ್ನು ಹೆಣ್ಮಕ್ಳಿಗಾಗಿ ಏರ್ಪಡಿಸಲಾಗಿದೆ. ಎಲ್ಲರೂ ಹೆಣ್ಮಕ್ಳು ಬಂದು ರಂಗವಲ್ಲಿ ಬಿಡಿಸಿ, ಚಿತ್ತಾರ ಬಿಡಿಸಿ ಅವರು ಬಹುಮಾನ ಗೆಲ್ಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಒಟ್ಟಾರೆ ಹೇಳೋದಾದರೆ, ಜಿಲ್ಲಾಡಳಿತ ನಡೆಸುವ ದಸರಾ ಕಾರ್ಯಕ್ರಮದ ಜೊತೆ ಕೈ ಜೋಡಿಸದೆ ಎಂದಿನಂತೆ ದಸರಾ ಸಮಿತಿ ತಮ್ಮ ಕಾರ್ಯಕ್ರಮ ನಡೆಸಲು ತೀರ್ಮಾನ ಮಾಡಿದ್ದು, ನಗರದ ಜನತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಹಕರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ದಿನಾಂಕ 2/10/2025ರಂದು ಗುರುವಾರ ಸಂಜೆ ಶಮಿ ಪೂಜೆ ನಡೀತಾ ಇದೆ. ಸಜ್ಜನ ತುಮಕೂರಿನ ಎಲ್ಲ ಸರ್ವ ಹೃದಯ ಬಂಧು ಭಗಿನಿಯರು ಈ ಒಂದು ಶಮಿ ಪೂಜೆಯಲ್ಲಿ ಭಾಗವಹಿಸಬೇಕು. ಅಂದು ನಮ್ಮ ಪರಮ ಪೂಜ್ಯರಾದ ಸಿದ್ಧಗಂಗಾ ಶ್ರೀಗಳು ಆಗಮಿಸಿ ಆ ಒಂದು ಶಮಿ ಪೂಜೆಯನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಅಂದು ಹುಬ್ಬಳ್ಳಿಯ ಡಾಕ್ಟರ್ ಮಲ್ಲಿಕಾರ್ಜುನ್ ಬಾಳೆಕಾಯಿ ಅವರು ದಿಕ್ಸೂಚಿ ಭಾಷಣವನ್ನು ಕೂಡ ನಮ್ಮೆಲ್ಲರಿಗೂ ಮಾಡಿಕೊಡ್ಲಿದ್ದಾರೆ. ತಾವೆಲ್ಲರೂ ಇಂತಹ ಅದ್ಭುತವಾದ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ತಮ್ಮ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದು ಶಮಿ ಪೂಜೆಯಲ್ಲಿ ಭಾಗವಹಿಸಿ ಶಮಿಯನ್ನು ತೆಗೆದುಕೊಂಡು ಹಿರಿಯರಿಗೆ ಕೊಡ್ತಾ ನಮಸ್ಕಾರವನ್ನ ಮಾಡ್ಕೊಳ್ತಾ ಆ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ಈ ಒಂದು ತುಮಕೂರಿನ ದಸರಾ ಸಮಿತಿಯ 35ನೇ ವರ್ಷದ ಶಮಿ ಪೂಜೆಯಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಎಲ್ಲ ದಸರಾ ಸಮಿತಿಯ ಕಾರ್ಯಕರ್ತರ ಪರವಾಗಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ನೀವು ಬನ್ನಿ, ನಿಮ್ಮವನ್ನ ಕರೆತನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ.
Bureau report, Belagere news.